ಅಮ್ಮ, ಹಾಯ್ ಮಮ್ಮ, ಹಾಯ್ ಮಾಡು ಮಮ್ಮ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ಅನ್ಕೊಳತ್ತೀನಿ. ಯಾರಾರ ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತಿದ್ರಂದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ. ಹಂಗೆ ಬಾಜು ಕಾಣೋ ಬೆಲ್ ಐಕನನ್ನು ಟ್ಯಾಪ್ ಮಾಡಿರಿ. ಇವತ್ತು ಬೆಳಗ್ಗೆ ಎದ್ದು ಎಕ್ಸಸೈಸ್, ವರ್ಕೌಟ್ ಎಲ್ಲ ಮಾಡಿದ್ದೆ, ಆದ್ರೆ ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಫೋನಾಗ ಚಾರ್ಜ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಮಾಡೋಕ್ಕಾಗಿಲ್ಲ. ಇವತ್ತು ನಾನು ಒಂದು ಫಂಕ್ಷನಿಗೆ ಹೋಗೋದಿತ್ತು, ಹಾಗಾಗಿ ರೆಡಿ ಆಗತ್ತೀನಿ. ಯಾವ ಫಂಕ್ಷನಿಗೆ ಅಂತ ಮುಂದೆ ನೋಡೋಣ ಬರ್ರಿ. ಇಲ್ಲೇ ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಅದು ಮಾಡಿ ಬಂದು ರೆಡಿ ಆಗತ್ತಿದ್ದೆ. ರೆಡಿ ಆಗಾಕತ್ರ ನಮ್ಮ ಸನ್ನಿ ಮಿನ್ನಿ ಅದಾರಿಲ್ರಿಪ್ಪ, ನನ್ನ ಕಾಡ್ಸೋದಂದ್ರೆ ಅವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ನನ್ನ ಜೊತೆ ಫೈಟ್ ಮಾಡೋದಂದ್ರೆ ಭಾಳ ಇಷ್ಟ. ಹಂಗೆ ಅವ್ರ ಜೊತೆ ನನಗೂ ಫೈಟ್ ಮಾಡೋದು ಭಾಳ ಇಷ್ಟ ಆಗ್ತೈತಿ. ಲಾಸ್ಟಿಗೆ ಮೇಕಪ್ ಎಲ್ಲ ಆಯ್ತು. ಸಣ್ಣ ಫ್ಯಾನ್ ಮೇಕಪ್ ಆರಿಸ್ಕೊಳ್ಳೋ ಸಣ್ಣ ಫ್ಯಾನ್ ನೋಡ್ತೀನಿ, ಅದ್ರಾಗೂ ಚಾರ್ಜ್ ಖಾಲಿ ಆಗಿಬಿಟ್ಟಿತ್ತು. ಸಣ್ಣ ಫ್ಯಾನ್ ಇಲ್ಲ ಅಂದ್ರೆ ಏನಾತು, ದೊಡ್ಡ ಫ್ಯಾನ್ ಐತ್ಲ, ಹಾಗಾಗಿ ದೊಡ್ಡ ಫ್ಯಾನ್ ಹಚ್ಕೊಂಡು ನಾನು ಇತ್ತಾಗ ಹೇರ್ಸು ಆರ್ತಾವ ಅಂತಂದು ಸ್ಟಾರ್ಟ್ ಮಾಡಿದೆ. ಅವನು ಇವತ್ತು ಕೂದಲೂ ಜಲ್ದಿ ಆರಾಕತ್ತಿಲ್ರಪ್ಪ, ಸಿಟ್ಟು ಬರಾಕತ್ತಿತ್ತು. ಕೂದಲ ಆರೋ ಮಟ್ಟ ಒಂದು ಸಾಂಗ್ ಹಾಡೋಣ ಅಂತಂದು ಅದನ್ನ ಸ್ಟಾರ್ಟ್ ಮಾಡಿದೆ.
ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿನ್ನು ನಗಿಸುವೆ ನಿನ್ನನು, ಜೊತೆಯಾಗಿ ನಡೆವೆ ನಾ ಮಳೆಯನು, ಬಿಡದಂತೆ ಹಿಡಿವೆ ಈ ಕೈಯನು.
ಇದು ಯಾವಾಗೋ ತೊಗೊಂಡಿದ್ದೆ, ಆದರೂ ಇವತ್ತು ಸ್ವಲ್ಪ ಉಪಯೋಗಕ್ಕೆ ಬಂತು. ಸ್ವಲ್ಪ ಜಲ್ದಿ ಕೂದಲ ಆರಿದ್ವು. ಯಾವ ಹೇರ್ ಸ್ಟೈಲ್ ಮಾಡ್ಕೊಲಿ ಅಂತ ಅದು ತಿಳಿವಲ್ದಾಗೈತಿ. ಅರ್ಜೆಂಟ್ ಅರ್ಜೆಂಟನೂ ಆಗತೈತಿ. ಇತ್ತಾಗ ಚೆನ್ನಾಗೂ ಕಾಣ್ಬೇಕು, ಇತ್ತಾಗ ಜಲ್ದಿನೂ ಹೋಗ್ಬೇಕು. ಏನು ಮಾಡ್ಬೇಕು ಅದು ತಿಳಿವಲ್ದು. ನಾ ಇಯರಿಂಗ್ಸ್ ಇದನ್ನು ಮ್ಯಾಚ್ ಮಾಡ್ಕೊಂಡಿದ್ದೆ. ಇಯರಿಂಗ್ಸ್ ಆದ್ಮ್ಯಾಗ ಸರ ಈ ಮ್ಯಾಚ್ ಮಾಡ್ಕೊಂಡು ಅಂದೆ, ಅದು ಇಷ್ಟ ಆಗಲಿಲ್ಲ. ವಾಚು ಇದು ಮ್ಯಾಚ್ ಆಗ್ತೈತಂತ ಇದನ್ನು ಹಾಕಿದೆ. ಲಾಸ್ಟಿಗೆ ಈ ಥರ ಸರ ಹಾಕ್ಕೊಂಡು, Almost ಇದು ಕಂಪಲ್ಸರಿ ಇದ್ದೇ ಇರ್ತೈತಿ. ಹಂಗೆ ಈ ಥರ ರೆಡಿಯಾಗಿ ನಾನು ಲೇಟ್ ಆಗಿತ್ತು ಆಲ್ರೆಡಿ, ಇನ್ನೂ ಲೇಟ್ ಮಾಡೋದು ಬೇಡ ಅಂತಂದು ಮನೆ ಬಿಟ್ಟೆ ನೋಡ್ರಿಪ್ಪ. ಬಡ ಬಡ ಮನೆ ಕಡೆಯಿಂದ ಒಂದು ಬಸ್ ಸಿಕ್ತು. ಬಸ್ ಸಿಕ್ಕಾದ್ಮ್ಯಾಗ ಹುಬ್ಳಿಗೆ ಹೋಗೋ ಚಿಗರಿ ಬಸ್ಸನ್ನು ಸಿಕ್ತು. ಇದು ಹೋದ್ರೆ ಜಲ್ದಿ ಹೋಗಿ ಮುಟ್ತೇವೆ ನಾವು, ಹಾಗಾಗಿ ಇದಕ್ಕೆ ಹೋದೆ. ಕೆಲವೊಂದು ಸಲ ಚಿಗರಿ ಬಸ್ನಾಗೂ ಕೂಡಕ್ಕೆ ಭಯ ಆಗತ್ರಿಪ್ಪ, ಬರೀ ಆಕ್ಸಿಡೆಂಟ್ ಕೇಳಿ. ನಾನು ಚಿಗರಿ ಬಸ್ ಒಳಗೆ ಹೋಗ್ಬೇಕಾದ್ರೆ ರಿಯಲ್ ಆಕ್ಸಿಡೆಂಟ್ ನಾನು ಅದೇನ ಬಸ್ನಾಗ ಅದೇ ಆಕ್ಸಿಡೆಂಟಾಗಿ ಕಣ್ಣು ಮುಂದೆ ಕಂಡಿದ್ದಕ್ಕೆ ಇದ್ರೊಳಗೆ ಹೋಗೋಕೆ ಸ್ವಲ್ಪ ಭಯ ಆಗತ್ತೆ. ಬಟ್ ಅರ್ಜೆಂಟ್ ಇದ್ದಾಗ ಏನು ಮಾಡೋಕ್ಕಾಗಲ್ಲ. ಈ ಮೊದಲೆಲ್ಲ ಸ್ಟಾಪ್ ಬಂತಂದ್ರೆ ಅದ್ರೊಳಗೆ ಸೌಂಡ್ ಹೇಳ್ತಿತ್ತು, ಈಗ ಅದು ಬಂದ್ ಮಾಡಿಬಿಟ್ಟಾರ.
ಏನು ಮಾಡೋಕೆ ಆಗೋಂಗಿಲ್ಲ. ಇವತ್ತು ಈ ಬಸ್ನಾಗ ಕುಂತಿದ್ದೆ ಅಲ್ಲ, ಇನ್ನೊಂದು 2 ಮಿನಿಟ್ಸ್ ಆಗಿದ್ರೆ ಬೈಕ್ನೋಗ ಹೋಗಿ ಹಾಕಿಬಿಡ್ತಿದ್ರು. ಅವಂದು ತಪ್ಪು, ಬೈಕ್ನೊಂದು ತಪ್ಪಿತ್ತು. ಅದು ತ್ರಿಬಲ್ ಸೀಟ್ ಹೋಗಾಕತ್ತಾನ ಅವ. ಸಿಗ್ನಲ್ ನೋಡಿಲ್ಲ ಏನಿಲ್ಲ, ಹಂಗೆ ಬೌ ಅಂತ ಬರಾಕತ್ತಾನ, ಹೋಗಿ ಹಾಕೇ ಬಿಡ್ತಿದ್ರು ಇವರು. ಸ್ವಲ್ಪ ಮಿಸ್ ಆದ್ರೆ. ಹಬ್ಬ ದೇವ್ರದಾನಪ್ಪ ಅಂದ್ಕೊಂಡು ಸುಮ್ಮಾದೆ. ಅದು ನಾನು ಈಗ ಕುಂತಾಗ ಹಿಂಗೆ ಆಕತ್ತನೋ ಅನ್ನೋಂಗೆ ಫೀಲ್ ಆಗ್ಬಿಡ್ತೈತೆ ಒಂದೊಂದು ಸಲ. ಏನು ಮಾಡೋಕೆ ಬರಲ್ಲ. ನಮ್ಮ ಹುಬ್ಳಿ ಒಳಗೆ ಡಿಮಾರ್ಟ್ ಆಗತೈತೆ ನೋಡಿರಿ, ಅದೊಂದು ಖುಷಿ ನನಗೆ. ಇಲ್ಲಾಂದ್ರೆ ನಾವು ಯಾವಾಗಲೂ ಬೆಳಗಾವಿ ಡಿಮಾರ್ಟಿಗೆ ಹೋಗ್ತಿದ್ವಿ. ಇಲ್ಲಿ ಹುಬ್ಳಿದಾಗ ಸ್ಟಾರ್ಟ್ ಆಗಿಬಿಟ್ರೆ ಇನ್ನೂ ಫುಲ್ ಖುಷಿ. ಹುಬ್ಳಿ ಬಂದು ಇಳ್ಕೊತೀನಿ. ಇಲ್ಲಿ ರೋಡ್ ನೋಡ್ರಿಪ್ಪ, ಯಾವಾಗ ಕನ್ಸ್ಟ್ರಕ್ಷನ್ ತೆಗ್ದಿದ್ದು ಇನ್ನೂ ಮುಗ್ದಿಲ್ಲ, ಇನ್ನೂ ಹಂಗೆ ಐತಿ. ನನಗೆ ರೋಡ್ ಕ್ರಾಸ್ ಮಾಡ್ಬೇಕಂದ್ರೆ ರಗಡ್ ರಗಡ್ ಆಕೈತಿ, ಭಾಳ ಭಯ ಬೀಳ್ತೇನಿ. Almost ಫ್ರೆಂಡ್ಸ್ ಇದ್ದಾಗ ಫ್ರೆಂಡ್ಸ ದಾಟಿಸ್ತಾರೆ, ಒಬ್ಬಾಕೆ ಬಂದೇನಲ್ಲ, ಹಾಗಾಗಿ ಸ್ವಲ್ಪ ಭಯ ಇತ್ತು. ಹಂಗೆ ನಾವು ನಮ್ಮ ರಿಲೇಟಿವ್ ಮನೆ ಫಂಕ್ಷನಿಗೆ ಹೋಗಾತಿದ್ದೆ, ಮನೆ ಓಪ್ನಿಂಗಿಗೆ. ಅವ್ರ ಮನಿನ ಬಸ್ಸು ಸಿಕ್ತ, ಹತ್ತಿದೆ. ಇದು ನಮ್ಮ ಪಪ್ಪಾರ ಕಂಪ್ನಿ ನೋಡ್ರಿಪ್ಪ, ಅವ್ರು ಇಲ್ಲೇ ವರ್ಕ್ ಮಾಡ್ತಿದ್ರು. ಈಗ ಯಾರದ್ರ ಮನೆಗೆ ನಾವು ಹೋಗ್ತಿದ್ವಿ ಅಂದ್ರೆ ಅದು ಮನಿದ ಅಡ್ರೆಸ್ ಗೊತ್ತಿಲ್ಲ. ಈಗ ಫಸ್ಟ್ ಟೈಮ್ ಹೊಂಟಾಗಂದ್ರೆ ಯಾವ ಯಾವ ಬಸ್ ಹತ್ಬೇಕು, ಎಲ್ಲಿ ಇಳಿಬೇಕು, ಇನ್ನು ಮುಂದೆ ಹೋಗಿ ಇಳ್ಕೊಂಡ್ರೆ ಅನ್ನೋ ಒಂದು ಭಯನೂ ಇರ್ತೈತಿ. ಅಂತೂ ಇಂತೂ ಮನೆ ತಲುಪಿ ಮನೆ ಎಲ್ಲ ನೋಡಿದ್ವಿ. ಮಸ್ತ್ ಅಂದ್ರೆ ಮಸ್ತ್ ಕಟ್ಸಿದ್ರು. ಅದು ಮೇನ್ ರೋಡಿಗೆ ಇತ್ತು ಮನೆ. ಚೆನ್ನಾಗಾಗಿತ್ತು. ಪೂಜೆನೂ ಚಲೋ ಮಾಡಿಕೊಟ್ಟಿದ್ರು. ನಾನು ಹೋಗೋ ಸ್ವಲ್ಪ ಲೇಟ್ ಆತು, ಹಾಗಾಗಿ ಮಧ್ಯಾಹ್ನ ಊಟನೂ ಇಲ್ಲೇ ಮುಗಿಸ್ಕೊಂಡೆ. ಇದೆಲ್ಲ ನಮ್ಮ ಫ್ಯಾಮ್ಲಿ.
ಅಮ್ಮ, ಹಾಯ್ ಮಾಮ, ಹಾಯ್ ಮಾಡ ಮಾಮ. ಯಾ.
ಖುಷಿ, ಹಾಯ್ ಮಾಡ.
ಮಾಮ
ಏ ಅಜ್ಜಿ.
ಆರಾಮ ಆರಾಮ.
ಮಾಡ್ರಿ.
ಮಾಮ ಇರನ್ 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 ಅಂಕಲ್ ಊಟ ಊಟ ಆತ?
ಹಂಗೆ ಚಿಲಿಪಿಲಿ ಎಲ್ಲ ಬಂದಿದ್ರು, ಅವರ ವಿಡಿಯೋ ಮಾಡಾಕತ್ತಿದ್ರು. ಸ್ವಲ್ಪ ಹೊತ್ತೆಲ್ಲ ಫ್ಯಾಮಿಲಿ ಜೊತೆ ಎಲ್ಲ ಫನ್ ಮಾಡಿ ಸ್ವಲ್ಪ ಕೂತ್ಕೊಂಡಿದ್ವಿ ಹಂಗೆ ಮಾತಾಡ್ಕೊಂತ. ಯಾವಾಗಾರ ರಿಲೇಟಿವ್ಸ್ ಸಿಕ್ಕರೆ ಹಿಂಗಲ್ರಿ ಮಾತು, ಟೈಮ್ ಹೋಗಿದ್ದ ಗೊತ್ತಾಗೋಲ್ಲ.
ಹಾಯ್ ಮಾಡ್ರಿ ಎಲ್ಲರೂ, ಎಲ್ಲರೂ ಹಾಯ್ ಮಾಡ್ರಿ.
ಹಂಗೆ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ. ಇನ್ನು ಮತ್ತೆ ರಿಟರ್ನ್ ಹೋಗ್ಬೇಕಲ್ರಿಪ್ಪ ನಮ್ಮ ಮನೆಗೆ. ಎಲ್ಲೇ ಬಂದರೂ ಮತ್ತೆ ನಮ್ಮ ಮನಿನ ಅಂತಂದು ಎಲ್ಲ ಸ್ವಲ್ಪ ವ್ಯೂ ಗ್ಯೂ ನೋಡ್ಕೊಂಡು ರಿಟರ್ನ್ ಮತ್ತೆ ನಾ ಬಸ್ ಹತ್ತಿದೆ ನೋಡ್ರಿಪ್ಪ.
ಅಲ್ಲಿಂದ ಬಡ ಬಡ ಬಸ್ ಸಿಕ್ತು. ಮತ್ತು ಇಲ್ಲಿ ಬಂದು ಹಳೆ ಬಸ್ ಸ್ಟ್ಯಾಂಡ್ನಾಗ ಬಂದು ನಿಂತೀನಿ, ಬಸ್ಸ ಬರವಲ್ದ್ರಿಪ್ಪ. ಒಟ್ಟು ಬಸ್ ನಿಂತು ನಿಂತು ಸಾಕಾತು. ನಮ್ಮ ಮಾಮ ಒಬ್ರು ನಂಗೆ ಚಾಕ್ಲೇಟ್ ಕೊಟ್ಟು ಕಳ್ಸಿದ್ರು. ಹಂಗೆ ಚಾಕ್ಲೇಟ್ ತಿಂದು ನಿಂತ್ಕೋತೀನಿ, ಬಸ್ಸ ಬರವತ್ತಿಲ್ಲ. ಬಸ್ ಬಂದರೂ ಫುಲ್ ರಶ್. ನಾ ಬಸ್ ಹತ್ತಿ ಒಳಗೆ ಹೋದಕ್ಕೆ ಇಳಿದು ಹೊರಗೆ ಬಂದೇನೋ, ಅಷ್ಟು ಉಸ್ರಾಡಕ್ಕೆ ಸಹಿತ ಇದು ಇಲ್ಲ. ಇನ್ನೇನು ಆಗೋದಿಲ್ಲ ನಡಿ ಇತ್ತಾಗ, ಇದು ಫ್ರೀ ಬಸ್ ನಂಬ್ಕೊಂಡ್ರೆ ಅಂತಂದು ಮತ್ತೆ ಹೊಳ್ಳಿ ಚಿಗ್ರಿಗೆ ಬಂದೆ. ಎಷ್ಟು ಜಲ್ದಿ ಹೋಗಿ ಜಲ್ದಿ ಬರ್ಬೇಕಂದ್ರೂ ಲೇಟ್ ಆಗಿಬಿಡ್ತೈತಿ. ಇನ್ನು ಮನೆಗೆ ಹೋಗಿ ಅಡ್ಗೆ ಮಾಡುವಷ್ಟು ಪೇಷನ್ಸ್ ಇಲ್ಲ, ಟಯರ್ಡ್ ಆಗೈತಂತ ನಾನು ಪಾರ್ಸೆಲ್ ತೊಗೊಂಡು ಹೋಗಿದ್ದೆ ಮನೆಗೆ. ನಾನು ಸೂಪ್ ಕುಡೋದು ಈ ಡೇನ ಕಂಪ್ಲೀಟ್ ಮಾಡಿದೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ.